ಹಾಯ್ ಯಶು, ಇವತ್ತು ನಾನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೀನಿ. ಆದರೆ ಇಲ್ಲಿ ನಾನು ಒಂದು ಸ್ಟಾಕ್ನ ಬೇರೆ ಶಾಲೆಗೆ ಕೊಟ್ಟಿದ್ದೀನಿ. ಆ ಸ್ಟಾಕ್ನ ನಾನು ಹೇಗೆ ಆ್ಯಡ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಮ್ ಡಿ ಎಮ್ ಕ್ಯಾಲ್ಕುಲೇಟರಲ್ಲಿ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ ನೀನು?
ಅಷ್ಟೇನಾ ಕೋಮಲ? ಈಗ ಇಲ್ಲಿ ನಿನ್ನ ಫಸ್ಟ್ ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗು. ಲಾಗಿನ್ ಆದಮೇಲೆ ಲೆಫ್ಟ್ ಸೈಡಲ್ಲಿ ನಿನಗೆ ಸ್ಟಾಕ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು. ನೀನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆ್ಯಡ್ ಸ್ಟಾಕ್ ಅಂತ ಇದೆ ಬ್ಲೂ ಕಲರ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡು. ಅದಾದಮೇಲೆ ಇಲ್ಲಿ ಟ್ರಾನ್ಸಾಕ್ಷನ್ ಡೇಟ್ ಅಂತ ಇದೆ. ಅಲ್ಲಿ ನೀನು ಯಾವತ್ತು ಬೇರೆ ಸ್ಕೂಲಿಗೆ ನೀನು ಸಾಲ ಕೊಟ್ಟಿದ್ದು, ಟ್ರಾನ್ಸ್ಫರ್ ಮಾಡಿದ್ದು, ಆ ಡೇಟ್ನ ಹೇಳಬೇಕು.
ನಾನು Yashu, transaction last month fifth ಕೊಟ್ಟಿರೋದು.
ಹಾಗಾದರೆ ಕ್ಯಾಲೆಂಡರ್ ಇದ್ದಿದ್ರ ಮೇಲೆ ಕ್ಲಿಕ್ ಮಾಡಿ ಲಾಸ್ಟ್ ಮಂತ್ನ ತಗೊಂಡು ಫಿಫ್ತನ್ನ ಫೈವ್ ಡೇಟ್ನ ಸೆಲೆಕ್ಟ್ ಮಾಡ್ಕೊ. ಇಲ್ಲಿ ರಿಸೀವ್ಡ್ ಫ್ರಮ್ ಅಂತ ಇದೆಯಲ್ಲ, ಅಲ್ಲಿ ಕೆಳಗೆ ಹೋದರೆ received from government, received from school, ಅದೇ ರೀತಿ ತುಂಬ ಆಪ್ಷನ್ ಇದೆ. ಅಲ್ಲಿ ನೋಡು, ಟ್ರಾನ್ಸ್ಫರ್ ಟು ಸ್ಕೂಲ್ ಅಂದರೆ ನೀನು ಬೇರೆ ಸ್ಕೂಲಿಗೆ ನೀನು ಸಾಲ ಕೊಟ್ಟಿದ್ಯಾ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡು. ಇಲ್ಲಿ ಸ್ಕೂಲ್ ನೇಮ್ ಅಂತಿದೆ, ನೀನು ಯಾವ ಸ್ಕೂಲಿಗೆ ನೀನು ಟ್ರಾನ್ಸ್ಫರ್ ಮಾಡಿದ್ದು?
ನಾನೇ ಯಶು, ಗರ್ಲ್ಸ್ ಹೈಸ್ಕೂಲ್ ಅಂತ ಜಿ ಎಚ್ ಎಸ್ ಅಂತ ಹಾಕು.
ಹಾಗಾದರೆ ಸ್ಕೂಲ್ ನೇಮಿಗೆ ಜಿ ಎಚ್ ಎಸ್ ಅಂತ ನೀನು ಟೈಪ್ ಮಾಡು. ಅದಾದಮೇಲೆ ಕ್ಯಾಟಗರಿ ಅಂತ ಬರುತ್ತೆ. ನೀನು ಮಿಲ್ಕ್ ಅಥವಾ ಮೀಲ್ಸ ಯಾವ ಕ್ಯಾಟಗರಿ ಕೊಟ್ಟಿದ್ದು?
ನಾನು ಯಶು ಮೀಲ್ಸಲ್ಲಿ ದಾಲ್ ಕೊಟ್ಟಿದ್ದೆ.
ಹಾಗಾದರೆ ಮೀಲ್ಸ್ನ ಸೆಲೆಕ್ಟ್ ಮಾಡ್ಕೊ. ಇಲ್ಲಿ ಐಟಮಲ್ಲಿ ದಾಲ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕ್ವಾಂಟಿಟಿ ಎಷ್ಟು ಕೆ ಜಿನ ನೀನು ಕೊಟ್ಟೆ ಅದನ್ನು ಟೈಪ್ ಮಾಡಬೇಕು. ಎಷ್ಟು ಕೆ ಜಿ ಕೊಟ್ಟೆ?
ನಾನು ಯಶು ಮೂವತ್ತು ಕೆ ಜಿ ಕೊಟ್ಟಿದ್ದೆ.
ಹಾಗಾದರೆ ಮೂವತ್ತಂತ ಟೈಪ್ ಮಾಡಿ. ಇಲ್ಲಿ ಸೇವ್ ಅಂತ ಕಾಣಿಸ್ತೀಯ ಬ್ಲೂ ಕಲರ್ ಬಾಕ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಬರುತ್ತೆ. ಇಲ್ಲಿ ಓಕೆ ಕಾಣಿಸ್ತಿದೆಯಾ, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಇಲ್ಲಿ ತೋರಿಸ್ತಾ ಇದೆ ಟ್ರಾನ್ಸ್ಫರ್ ಟು ಸ್ಕೂಲು, ನೀನು ಯಾವ ಸ್ಕೂಲಿಗೆ ಕೊಟ್ಟೆ ಅಂತ. ನೋಡಿ, ಇಲ್ಲೇ ತುಂಬ ಎಲ್ಲ ಡೀಟೇಲ್ಸು ತೋರಿಸುತ್ತೆ. ಈ ರೀತಿ ನೀನು ಟ್ರಾನ್ಸ್ಫರ್ ಮಾಡಿದಾಗ ಈ ಥರ ಹಾಕ್ಬಿಡು.
Thank you Yashu.
Welcome Komala.